ನಮಸ್ಕಾರ ಬೆಳಿಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಎಮ್ ಎಲ್ ಸಿ ಚಂದ್ರ ಹಟ್ಟಿರೋರು ಒಂದು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಬೆಳಗ್ಗೆ ಆಕ್ಸಿಡೆಂಟ್ ಆಯಿತು ಅವಾಗ ಅವರು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಬಂದರೆ ಅವ್ರು ನಾನೇ ಡ್ಯೂಟಿ ಮೇಲೆ ಇದ್ದೆ ಬಂದಾಗ ಮೇಡಮ್ಗೆ ಕತ್ತಿಗೆ ಮತ್ತು ಬೆನ್ನಿಗೆ ಪೆಟ್ಟಾಗಿತ್ತು ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸು ಮತ್ತು ಪೇನ್ ಪಿಲ್ಲರ್ಸ್ ಕೊಟ್ಟು ಅವ್ರಿಗೆ ಪೇನ್ ಕಡಿಮೆ ಆದಮೇಲೆ ಎಮ್ ಆರ್ ಐ ಮಾಡಿದ್ವಿ ಎಮ್ ಆರ್ ಐ ಅಲ್ಲಿ ಎಲ್ ಒನ್ ಮತ್ತು ಎಲ್ ಫೋರ್ ಕಾಂಪ್ರೆಷನ್ ಫ್ರಾಕ್ಚರ್ ಇದೆ ಗುತ್ತಿಗೆಯಲ್ಲಿ ಮತ್ತು ಸಿ ಫೋರ್ ಸಿ ಫೈವ್ ಸ್ವಲ್ಪ ಸಂಪ್ಲೆಕ್ಸೇಷನ್ ಇದೆ ಅದಕ್ಕೆ ಮೇಡಮ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ ಜನರಾಜ್ ಹೋಟೆಲ್ ಸಿ ಸಿಟಿ ಸ್ಕ್ಯಾನ್ ಮಾಡಿದ್ದೆ ಮೆದುಳಿಗೆ ಬಾವು ಬಂದಿದೆ ಅದಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಅವರು ಬಂದು ಆಮೇಲೆ ಅಡ್ಮಿಟ್ ಆಗ್ತಾರೆ ಇಬ್ಬರು ಚಿಂತಾ ಸ್ಥಿತಿಗಳಿಗೆ ಏನಿಲ್ಲ ಎಲ್ಲರೂ ರಿಕವರಿ ಆಗ್ತಾ ಇದ್ದಾರೆ ಮತ್ತು ಅಂತ ಹೆದರುವಂಥ ಏನು ಕಂಡೀಷನ್ ಇಲ್ಲ ಅದಕ್ಕೆ ಟ್ರೀಟ್ಮೆಂಟ್ ಸ್ವಲ್ಪ ಕಾದ ಮೇಡಮ್ ಆರಾಮ್ आराम ಅವ್ರ ಮನೆ ಕಳಿಸ್ ಬಿಡ್ತೀವಿ ಮತ್ತು ಡ್ರೈವರ್ ಬೆಳಗ್ಗೆ ಬಂದಿದ್ರು ನಾನು ಟ್ರೀಟ್ಮೆಂಟ್ ಮಾಡೋವರೆಗೂ ಅವರ ಪೊಲೀಸ್ ಕಂಪ್ಲೇಂಟ್ ಕೊಟ್ ಬರ್ತೀವಿ ಅಂತ ಹೋಗಿದ್ದಾರೆ ಅವ್ರಿಗೆ ಮೈನರ್ ಜರಿ ಇೆ ಎಲ್1 ಒಳಗೆ ಎಲ್ಬೋ ಕಾಂಪ್ರೆಷನ್ ಆಗಿದೆ ಫ್ರಾಕ್ಚರ್ ಆಗಿದೆ ಈ ಎಲ್ಬಾಗ್ ಕಮ್ಯಾಂಡ್ ಏರ್ಬಾಗ್ ಓಪನ್ ಒನ್ ಮಂತ್ ರೆಸ್ಟ್ ಇಲ್ಲ ಆಪರೇಷನ್ ಅದು ಏನ್ ಬೇಕಾಗಿಲ್ಲ ಮೇಡಮ್ ಒಂದ್ ಮಂತ್ ರೆಶ್ ತೊಗೋಬೇಕಾಗ್ತೈತಿ ಚಂದ್ರಾಜ್ರು ಒಂದ್ ಏಟ್ ಡೇಸ್ ರೆಸ್ಟ್ ತೊಗೋಬೇಕಾಗ್ತಿ